ಸ್ನೇಹಿತರೆ ನಮಸ್ಕಾರ. ನೋಡಿ, ಇದು ವಿಜಯನಗರ ಮೂರನೇ ಹಂತ. ಇಲ್ಲಿ ಜನ ಇದು ಸ್ಮಶಾನ ಇರೋದ್ರಿಂದ ಈ ಒಂದು ರಸ್ತೆನ ಅಡ್ಡ ಮಾರ್ಗ ಸುಲಭ ಆಗುತ್ತೆ ಅಂತ ಬಳಸ್ತಾರೆ. ನೋಡಿ, ಸಮಯ ಒಂಬತ್ತು ಗಂಟೆ. ಪಾಪ ದುಡಿಯುವಂತಹ ಹುಡುಗರಿಗೆ ಯಾರೋ ಇಲ್ಲಿ ಎಣ್ಣೆ ಹೊಡ್ಕೊಂಡು ಕೂತಿರೋರು ಮೊಬೈಲು ಮತ್ತು ದುಡ್ಡನ್ನು ಕಿತ್ಕೊಂಡು ಹೊಡೆದ್ರಾ?
ಹಾಂ, ಇವ್ರಿಗೆ ಹೊಡೆದವ್ರೆ.
ಹೊಡೆದವ್ರೆ ಸರ್.
ಇಬ್ರಿದ್ರಾ?
ಇಬ್ರು.
ಒಬ್ರೇ ಒಬ್ರೇ ಇದ್ದಿದ್ದು ಸರ್. ಅವ್ರಿಬ್ರು ಇದ್ರು, ಇವ್ ನಮ್ಮ ಹುಡುಗ ಒಬ್ನೇ ಇದ್ದಿದ್ದು.
ನಿಮ್ಗ ಎಷ್ಟೋಗಿದೆ ಅಮೌಂಟು? ಮೂರುವರೆ ಸಾವಿರ ಹಣ ಕಿತ್ಕೊಂಡು ಮತ್ತೆ ಹಲ್ಲೆ ಮಾಡಿ ಹೋಗಿದ್ದಾರೆ. ನಾನು ಹೇಳೋದೇನಪ್ಪ ಅಂದರೆ, ನೀವು ಈ ಥರ ಬೆಳಕಿರೋ ಕಡೆ ಓಡಾಡಿ. ಏನೋ ಒಂದು ಒಂದು ಕಿಲೋಮೀಟ್ರ್ ಅರ್ಧ ಕಿಲೋಮೀಟ್ರ್ ಈಸಿ ಆಗುತ್ತೆ ಅಂದ್ಬಿಟ್ಟು ನೀವು ಒಳಗಡೆಯಿಂದ ಬಂದರೆ ನೋಡ್ತಾ ಇರ್ಬೋದು, ಕತ್ಲೆ ಕಾಣಲ್ಲ ಯಾರಿದ್ದಾರೆ ಏನು ಅಂತ. ಏನಾದರೂ ಇವಾಗ ಮೊಬೈಲ್ ಹೋಗೈತೆ, ದುಡ್ಡು ಹೋಗೈತೆ, ಅದು ಬೇರೆ. ಹಲ್ಲೆ ಮಾಡೋವಂಥ ಸಂದರ್ಭದಲ್ಲಿ ಏನಾದರೂ ದೇಹಕ್ಕೆ ಹಾನಿ ಆದರೆ, ಹಾಗಾಗಿ ನಾನು ಈ ಒಂದು ಫುಡ್ ಡೆಲಿವರಿ ಆಗಿರ್ಬೋದು, ಇವರು ರಾತ್ರೋರಾತ್ರಿ ಇವರು ಗ್ರಾಹಕರಿಗೆ ಅವರ ಬೇಡಿಕೆನ ತಲುಪ್ಸೋಕೆ ಹೋಯ್ತಾ ಇರ್ತಾರೆ. ನೋಡಿ, ಈ ಥರ ಹಾನಿ ಆದರೆ ಹೇಗೆ? ಹಾಂ, ಹೇಳಿ ಬ್ರದರ್, ಏನು ನಿಮ್ಮ ಹೆಸರು?
ಬ್ರೋ ದಿಲೀಪ್ ಅಂತ ಬ್ರೋ.
ಹಾಂ, ಜೋರಾಗಿ ಹೇಳಿ.
ದಿಲೀಪ್ ಅಂತ ಬ್ರೋ.
ದಿಲೀಪ್ ಅಂತ. ಎಷ್ಟು ದುಡ್ಡು?
ಮೂರುವರೆ ಸಾವಿರ ರೂಪಾಯಿ ಬ್ರೋ.
ಮತ್ತೆ ಒಂದು ಫೋನು, ಮತ್ತೆ ಹಲ್ಲೆ ಮಾಡಿ ಹೋಗಿದ್ದಾರೆ.
ಒಂದು ಫೋನು.
ಹೀಗೆ ಒಂದು ನೋಡಿ, ಈ ಥರ ದಿನೇ ದಿನೇ ಮೈಸೂರಲ್ಲಿ ಈ ಥರ ಪ್ರ ಅಪರಾಧ ಪ್ರಕರಣಗಳು ನಡೆದರೆ ಹೇಗೆ? ಪಾಪ ಇನ್ನೂ ಸಮಯ ಒಂಬತ್ತು ಗಂಟೆ. ನಾನು ಇನ್ನೊಂದು ಸರಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಗೊತ್ತಾ ನಿಮಗೆಲ್ಲ, ಜನ ಇರೋ ಕಡೆ ಓಡಾಡಿ, ಆಯಿತಾ? ಇದು ನೋಡಿ, ಇದು ಅಡ್ಡ ಮಾರ್ಗ. ಭಾಳಷ್ಟು ಸಾರಿ ನಾವು ಓಡಾಡಿದ್ದೀವಿ, ಬಟ್ ನಮ್ಮ ಕಣ್ಣಿಗೇನು ಆ ಥರದ್ದು ಏನು ಘಟನೆ ನೋಡಿಲ್ಲ. ನೋಡಿ, ಇವರು ಎಲ್ಲ ಸ್ವಿಗ್ಗಿ, ಝೊಮ್ಯಾಟೊ, ಏನು ಯಾವುದು ನಿಮ್ಮದು?
ಸ್ವಿಗ್ಗಿ ಇನ್ಸ್ಟಾಮಾರ್ಟ್.
ಹಾಂ, ಸ್ವಿಗ್ಗಿ, ಇನ್ಸ್ಟಾಮಾರ್ಟು, ಈ ಥರ ಒಂದು ಏನೋ ಒಂದು ನಾಲ್ಕು ಕಾಸು ಸಿಗುತ್ತೆ ಅಂತ ದುಡಿಯೋಕ್ಕೆ ಸಮಯ ಇಲ್ಲದ ಸಮಯ ಓಡಾಡ್ತಾರೆ.
ಸ್ವಿಗ್ಗಿ ಇನ್ಸ್ಟಾಮಾರ್ಟ್.
ಈ ಥರ ಹಲ್ಲೆ ಮಾಡಿದ್ರೆ ಇನ್ನೊಬ್ರು ಯಾರೋ ಅಂದ್ರಲ್ಲ, ಇನ್ನೊಬ್ರಿಗೆ ಯಾರಿಗೋ ನಿಮ್ಮ ಜೊತೆಲಿ?
ಇಲ್ಲ ಇಲ್ಲ, ಅವನು ಒಬ್ನೇ, ಅವ್ರಿಬ್ರು ಇದ್ರು ಒಂದು.
ಅವರಿಬ್ಬರಾ? ಇನ್ನೊಂದು ಸ್ವಲ್ಪ ಹಲ್ಲೆ ಮಾಡಿದಂಥ ವ್ಯಕ್ತಿಯ ಒಂದು ಗಾಡಿ ಕೂಡ ಸಿಕ್ಕಿದೆ, ನೋಡೋಣ ಈ ಪ್ರಕರಣಕ್ಕೆ. ಸ್ನೇಹಿತರೆ ನಮಸ್ಕಾರ. ಏನೋ ಒಂದು ಕೆಲಸ ಮುಗಿಸ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ರಸ್ತೆಯಲ್ಲಿ ತುಂಬಾ ಜನರ ಗುಂಪಿತ್ತು, ಸ್ವಿಗ್ಗಿ ಡೆಲಿವರಿ ಬಾಯ್ಸ್ದು. ಏನಾಗಿದೆ ಅಂತ ನೋಡಿದಾಗ ಒಬ್ಬ ಹುಡುಗನ್ಗೆ ಬರ್ತಾ ಇರ್ಬೇಕಾದ್ರೆ ಯಾರೋ ಇಬ್ರು ಹಲ್ಲೆ ಮಾಡಿ ಅವ್ರ ಹತ್ರ ಇದ್ದಿದ್ದು ಮೂರುವರೆ ಸಾವಿರ ದುಡ್ಡು ಮತ್ತೆ ಮೊಬೈಲನ್ನ ಕಿತ್ಕೊಂಡು ಹೋಗಿದ್ದಾರೆ. ಇಲ್ಲೆಲ್ಲೋ ಇದ್ದ ಅವ್ರದ್ದು ಏನು ಹಲ್ಲೆ ಮಾಡಿದ್ದಾರೆ, ಅವ್ರದ್ದು ಒಂದು ಆಕ್ಸೆಸ್ ಗಾಡಿ ಸಿಕ್ಕೈತೆ. ಅದು ಬೆಳಿಗ್ಗೆ ಅಷ್ಟೊತ್ತಿಗೆ ಗೊತ್ತಾಗುತ್ತೆ ಏನು ಮಾಹಿತಿ ಅಂತ. ನಾನು ಹೇಳೋದು ಮತ್ತೊಮ್ಮೆ ಹೇಳ್ತೀನಿ, ಈ ಮಾರ್ಗ ಯಾರೂ ಬರಬೇಡಿ, ಬೆಳಕಿಲ್ಲ ಅಲ್ಲಿ, ಕಾರ್ ಆಗಲಿ ಸ್ಕೂಟರ್ ಆಗಲಿ ಯಾರಿಗೂ ಸೇಫ್ಟಿ ಇಲ್ಲ, ಸ್ಮಶಾನದ ದಾರಿ ಇದು. ದಯವಿಟ್ಟು ಯಾರು ಕೂಡ ಹತ್ರ ಆಗುತ್ತೆ ಶಾರ್ಟ್ ಕಟ್ಟು ಅಂತ ಅಡ್ಡ ದಾರಿ ಅಂತ ಬರಕ್ ಹೋಗ್ಬೇಡಿ, ಮೇನ್ ರೋಡಲ್ಲೇ ಬನ್ನಿ ದಯವಿಟ್ಟು.
ಗಾಡಿ ಇವ್ರು ನಿಂತ್ಕೊತಾರೆ ಇಲ್ಲಿ. ರೋಜಾಗಳದ್ದು ಗಲಾಟೆ ಇದೆ ಇಲ್ಲಿ. ಅಲ್ಲ, ಇಲ್ಲಿ ಇವತ್ತು ಗಲಾಟೆ ಮಾಡಕ್ಕೆ ಹೋಗ್ತಾರೆ ಇಬ್ರು. ಅದು ಒಬ್ಬ ಹಳದಿ ಶರ್ಟ್ ಹುಡುಗರು ನೋಡಕ್ ಹೋಗ್ಯಾರ ಅಲ್ಲೇನೋ. ಅಲ್ಲಿ ಸರ್ಕಲ್ ನಿಂತ್ಕೊಂಡು ನಾಲ್ಕೈದು ಜನ ಮಾತಾಡ್ತಾರೆ ಅಂತ ನೋಡಕ್ ಹೋಗ್ಯಾರ.
ನಾನು ನಿಮ್ಮ ಇದಕ್ಕೆ ಒಂದ್ಸರಿ ಕಂಪ್ಲೇಂಟ್ ಕೊಟ್ಟಿದ್ದೆ, ಅಲ್ಲಿ ಕಾರ್ಗಳಲ್ಲಿ ಅದರಲ್ಲಿ ಇದರಲ್ಲಿ ಬಂದು ಅಲ್ಲಿ ಇದು ಮಾಡ್ತಾರೆ ಅಂತ ಒಂದ್ಸರಿ ನೋಡಿ ಅಂತ. ನೀವು ನಾನೇ ಹೋಗಿ ನಿಮ್ದು ಓಡಾಡ್ತಾ ಇರ್ತೀರಲ್ವಾ, ಎಲ್ಲಾದ್ರೂ ಏನಾದರೂ ಸಮಸ್ಯೆ ಆದರೆ ಆಯಾ ಇಲಾಖೆಗೆ ತಿಳಿಸ್ತೀನಿ.
ಹಾ, ಬನ್ನಿ ಕಾರ್. ಅಲ್ಲ, ನೀವು ಸಮಸ್ಯೆ ತಿಳಿಸ್ತಾ ಇದ್ದೀರಾ. ಏ ಸೈಡಿ ಬರೋಣ.
ನಾನು
ಯಾಕೆ ನಾನು ಹೇಳ್ತಾರೆ ಅವ್ನು ಇಷ್ಟು ಈ ಟೈಮಲ್ಲಿ ಕತ್ತಲ್ಲಿ ಇದು ಅರ್ಜೆಂಟ್ ಅಂತ ಹತ್ರಕ್ಕೆ ಹೋಗಂತ ಅವಶ್ಯಕತೆ ಏನಿದೆ ಕೇಳ್ತಾರೆ.
ಯಾವ ರೋಡ್ ಇಲ್ಲಿ ಮನೆಗಳು ಇಲ್ವಲ್ಲ.
ಅದನ್ನೇ ನಾನು ಹೇಳ್ತಾ ಇರೋದು. ಏನ್ ಗೊತ್ತಾ, ಬೇಗ ಬೇಗ ಅನ್ನೋ ಒಂದು ಆತ್ರದಲ್ಲಿ
ಮನೆಗಳಿಲ್ವಲ್ಲ,
ಬೇಗ ಸರ್, ಆ ರೋಡ್ಗೆ ಹೋದ್ರೆ ಯಾವ ಬೇಗ ಹೋಯ್ತೀರಿ, ಎಲ್ಲಿ ಹೋಯ್ತೀರಿ ಹೇಳಿ?
ಅದೇ ಕ
ಅದೆಲ್ಲೂ ಹೋಗಲ್ಲ ಸರ್.
ಸರ್ ರೋಡು ಸರಿ ಇಲ್ಲ, ಒಂದ್ಸರಿ ಹೋಗ್ಬಿಟ್ಟಿದೀವಿ, ಅಲ್ಲಿ ಅಗ್ದ್ಬಿಟ್ಟವ್ರೆ.
ಇದು ಎಲ್ಲೂ ಹೋಗಲ್ಲ, ಬೇಗ ಹೋಗಲ್ಲ, ಎಲ್ಲೂ
ನಮಗೂ ಗೊತ್ತೈತೆ, ನಮಗೂ
ಹ್ಮ್
ಹೋಗಲ್ಲ ರೋಡು. ಎಂಡ್ ಡೆಡ್ ಎಂಡ್ ಅದು.
ಗೊತ್ತೈತೆ ಅದು ಜಾಗದಲ್ಲಿ ಏನೋ ಕತೆ ಅಂತ. ಅದು ಕೇಳಲ್ಲ ಇವರು. ಇವರಿಗೆ ಇನ್ಸ್ಟಾಮಾರ್ಟು, ಇವರಿಗೆ ಸ್ವಿಗ್ಗಿರಿಗೆ ಹತ್ರ ದಾರಿ ಬೇಕು, ಹತ್ರ ದಾರಿ ಬೇಕು, ಅರ್ಜೆಂಟ್ಗೆ ಹೋಗೋಣ ಅಂತ. ಹಿಂಗೆ ಎಡವಟ್ಟಾದಾಗ ಈಗ ದುಡ್ಡು ಹೋಯ್ತಾ ದುಡ್ಡು.
ಅಲ್ಲ, ಪ್ರಾಣ ನೋಡಿ, ದುಡ್ಡು ಕಿತ್ಕೊಂಡು ಹೋದ್ರೆ ಸಂಪಾದನೆ ಮಾಡ್ಕೋಬಹುದು, ಅಲ್ಲೇ ಮಾಡೋ ಟೈಮಲ್ಲಿ ಎಲ್ಲಿ
ಅದನ್ನೇ ನಾನು ಹೇಳ್ತಿರೋದು. ನಿಮ್ಮ ಕೇಳ ತಲೆ ಪಲ ತಲೆ ತಕ್ಬಿಟ್ರೆ ನೋಡೋದು ಇವ್ರಿಗೆ ಗಲಾಟೆ ಮಾಡ್ಕೋಬೇಕಾರೆ.
ಜೀವಕ್ಕೆ ಹಾನಿ ಆದ್ರೆ ಕಷ್ಟ. ನೋಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ, ಆರಕ್ಷಕ ಸಿಬ್ಬಂದಿಯವರು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದನೂ ಏನ್ ಹೇಳ್ತಾರೆ ಅಂದ್ರೆ, ನಿಮ್ಮ ಸುರಕ್ಷತೆನೂ ನೀವು ಜವಾಬ್ದಾರಿ ಹೊತ್ಕೊಳ್ಳಿ. ಇಂಥ ಜಾಗದಲ್ಲಿ ಅರ್ಜೆಂಟ್ ಆಗುತ್ತೆ ಅಂತ ನೀವು ಶಾರ್ಟ್ ಕಟ್ ಅಡ್ಡದಾರಿ ಹಿಡಿದ್ರೆ ಯಾರಿರ್ತಾರಲ್ಲಿ?
ಹಾ, ಗಾಡಿ ಬಂತ ಅವ್ನ ಡ್ರೈವರ್ ಕೈ ಅಲ್ಲಿ ಹೋಗಿ ಹಂಗಾಗಿ ಹೋಗಿ ಹೋಗಿ ಒಂಚೂರು ಕಾರ್ ಕಳ್ಸಿ ಮುಂದೆ,
ಹಲ್ಲೆ ಆಯ್ತು, ದುಡ್ಡು ಹೋದ್ರೆ ಹೋಗ್ಲಿ, ಸಂಪಾದನೆ ಮಾಡ್ಕೋಬಹುದು. ಹಲ್ಲೆ ಮಾಡುವಂತ ಸಂದರ್ಭದಲ್ಲಿ ಹೆಚ್ಚು ಕಮ್ಮಿ ಆಗಿ ಏನೋ ಒಂದು ದೊಡ್ಡ ಅನಾಹುತ ಆಗಿದ್ರೆ, ಹಾಗಾಗಿ ಯಾರು ಕೂಡ ಈ ಈ ರಸ್ತೆನ ರಾತ್ರಿ ಹೊತ್ತಲ್ಲಿ ಬಳಸಕ್ ಹೋಗ್ಬೇಡಿ.
ಕಳ್ಸಿ ಕಾರ್ ಮುಂದೆ. ಏ ಅವನಲ್ಲಪ್ಪ, ಫಸ್ಟ್.
ಕಟ್ ಮಾಡಲಾ?